ಎಲ್ಲ ನನ್ನ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವಾಗ ಯುವಕರು ಎಲ್ಲ ಮದುವೆ ಆಗ್ತಾಯಿದ್ದಾರೆ. ಲವ್ ಮ್ಯಾರೇಜ್ ಆಗಲಿ, ಅರೇಂಜ್ ಮ್ಯಾರೇಜ್ ಆಗಲಿ, ಎಲ್ಲ ಸ್ವಲ್ಪ ನೋಡಿ ಎಲ್ಲ ಒಪ್ಕೊಂಡು ಮದುವೆ ಮಾಡಿರ್ತೀರ. ಯಾಕೆ ಜೀವನದಲ್ಲಿ ಆ ಥರ ತಗೊಂಡು ನಿರ್ಧಾರಗಳ್ನ ತಗೊತಿದ್ದೀರೋ ಗೊತ್ತಿಲ್ಲ. ನಿಮ್ಮ ತಂದೆ ತಾಯಿ ಎಷ್ಟೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿರ್ತಾರೆ, ಐದು ನಿಮಿಷದಲ್ಲಿ ಜೀವ ಕಳ್ಕೊತೀರ. ಯಾಕೆ ಈ ಥರ ಮಾಡ್ತಾಯಿದ್ದೀರಾ ಅಂತ ಗೊತ್ತಾಗ್ತಿಲ್ಲ. ಅಟ್ಲೀಸ್ಟ್ ನಿಮ್ಗೆ ಇಷ್ಟ ಇಲ್ವಾ, ದೊಡ್ಡವ್ರ ಹತ್ರ ಮಾತಾಡಿ, ಇಲ್ಲ ಕಾನೂನಿದೆ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ಡೈವರ್ಸ್ ಕೊಡಿ, ಇಲ್ಲ ಕಾನೂನು ಪ್ರಕಾರ ಮಾಡಿ, ಇಲ್ಲ ಪೊಲೀಸ್ ಸ್ಟೇಷನ್ ಇದ್ದಾವೆ, ಹೋಗಿ ನಿಮ್ಮ ಕಷ್ಟ ಏನಂತ ಹೇಳ್ಕೊಳ್ಳಿ. ಐದು ನಿಮಿಷಕ್ಕೆ ನೀವು ಸಾಯ್ತೀರಾ, ನೀವು ಸಾಯೋದಲ್ದಲೆ ಇಡೀ ಜೀವನ ಪೂರ್ತಿ ನಿಮ್ಮ ತಂದೆ ತಾಯಿಗಳು ಕೊರಗ್ತಾರೆ, ನಿಮ್ಮ ಸಂಬಂಧಿಕರು ಕೊರಗ್ತಾರೆ. ಇದೆಲ್ಲ ನಿಮಗೆ ಬೇಕಾ? ಎಷ್ಟು ಕಷ್ಟಪಟ್ಟು ಮದುವೆ ಮಾಡ್ತಾರೆ ಅಂತ ತಿಳಿದವ್ರನ್ನ ಕೇಳಿರಿ, ಹೇಳ್ತಾರೆ. ಈಗ ಅರೇಂಜ್ ಮ್ಯಾರೇಜ್ ಮಾಡ್ತಾರೋ ಲವ್ ಮ್ಯಾರೇಜ್ ಮಾಡ್ತಾರೋ, ನೀವು ಒಪ್ಕೊಂಡೇ ಮಾಡ್ಕೊಂಡಿರ್ತೀರೋ ಇಲ್ಲ ಒಪ್ಪಿಗೆ ಇಲ್ದಲೇ ಆಗಿರ್ತೀರೋ, ಅದು ನಿಮಗೆ ಬಿಟ್ಟಿದ್ದು. ಯಾವುದೇ ನಿರ್ಧಾರ ತೊಗೊಳ್ಬೇಕಂದ್ರೂ ಫಸ್ಟು ದೊಡ್ಡವ್ರ ಮುಂದೆ ಹೇಳಿ. ನಿಮ್ಗೆ ಏನೇ ಪ್ರಾಬ್ಲಮ್ ಇದ್ದರೂ ಮನೇಲಿ ಹೇಳಿ. ಅದು ಆವಾಗಲೂ ನಿಮ್ಗೇನಾದರೂ ಜೊತೇಲಿ ಇರೋಕ್ಕಾಗಲ್ಲ ಅಂದರೆ ನೀವೇ ಡೈವರ್ಸ್ ಕೊಡಿ, ಇಲ್ಲಾಂದರೆ ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕಿ, ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ಗಳಿದಾವೆ ಅಲ್ಲೋಗಿ ನ್ಯಾಯ ಕೇಳಿ. ಅದು ಬಿಟ್ಬಿಟ್ಟು ಜೀವ ಕಳ್ಕೊಬೇಡಿ. ನೆನ್ನೆನೂ ನ್ಯೂಸ್ ನೋಡಿದೆ, ಇಬ್ಬರು ಮಕ್ಕಳಿದ್ದಾರೆ. ಹಾಂ, ಅವ್ರ ಮಕ್ಳ ಗತಿ ಏನು? ನೀವೇ ಯೋಚನೆ ಮಾಡಿ. ಈಗ ಜೀವ ಬಿಟ್ಟು ಹೋಗ್ಬಿಡ್ತೀರ, ನಿಮ್ಮ ಅಪ್ಪ ಅಮ್ಮ ಅವ್ರ ಗತಿ ಏನು? ಚಿಕ್ಕ ವಯಸ್ಸಿಂದ ಸಾಕಿರ್ತಾರೆ, ನಿಮ್ಗೇನಾದರೂ ಒಂದು ಮುಳ್ಳು ಚುಚ್ಚಿದ್ರೂ ನೋವಾದ್ರೂ ಅದನ್ನು ತಡೆಯಲ್ಲ ಅವರು, ಒಂದು ಜ್ವರ ಬಂದರೂ ತಡೆಯಲ್ಲ. ತಂದೆಯಾಗಿ ನನಗೂ ನೋವು ಗೊತ್ತು ಯಾವ ಥರ ಇರುತ್ತೆ ಜೀವನದಲ್ಲಿ ಅಂತ. ಇದನ್ನೆಲ್ಲ ಯೋಚನೆ ಮಾಡಿ. ಯಾವುದೇ ಯುವ ಪೀಳಿಗೆ ಆಗಲಿ, ಕರ್ನಾಟಕದಲ್ಲೇ ಅಂತಲ್ಲ, ಯಾರೇ ಆಗಲಿ, ಏನೇ ಆಗಲಿ, ಏನೇ ಪ್ರಾಬ್ಲಮ್ ಇರಲಿ, ಕುಂತು ಮಾತಾಡಿ ಬಗೆಹರಿಸ್ಕೊಳ್ಳಿ. ಐದು ನಿಮಿಷ ನೇಣು ಹಾಕ್ಕೊಳೋದು, ಪೆಟ್ರೋಲ್ ಸುರ್ಕೊಂಡು ಸಾಯೋದು, ಟ್ರೈನ್ ಹತ್ರ ಸಾಯೋದು, ಬಾವಿಯಲ್ಲಿ ಬಿದ್ದು ಸಾಯೋದು, ಸೂಸೈಡ್ ಮಾಡ್ಕೊಳೋದು, ಏನು ಇದೆಲ್ಲ ನನಗಂತೂ ಅರ್ಥ ಆಗ್ತಾಯಿಲ್ಲ. ದೇವ್ರು ನಮಗಂತ ಒಂದು ಜೀವನ ಕೊಟ್ಟಿದ್ದಾರೆ, ಆ ಜೀವನನ ಒಳ್ಳೆ ರೀತಿಯಲ್ಲಿ ಸಾಗಿಸಿ ಅದರಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ. ಜೀವ ದೇವ್ರು ಕೊಟ್ಟಿರೋದು ಎಷ್ಟೋ ಜನರು ಮನುಷ್ಯರ ಜೀವ ಸಿಗಬೇಕು ಅಂತ ಪುಣ್ಯ ಮಾಡಿರ್ತಾರೆ. ನಾವು ಭೂಮಿಗೆ ಬಂದಿದ್ದೀವಿ ಮನುಷ್ಯರಾಗಿ ಅಂದರೆ ನಾವೇ ಯೋಚನೆ ಮಾಡಬೇಕು. ಏನಾದರೂ ಒಂದು ಸಾಧನೆ ಮಾಡಿ ಅದನ್ನು ನಾವು ಸಾಧನೆ ಮಾಡಿ ಒಬ್ರಿಗೆ ಮಾದರಿಯಾಗಿರಬೇಕು. ಅದು ಬಿಟ್ಬಿಟ್ಟು ಏನೋ ಆಯಿತು, ಏನೋ ಜಗಳ, ಅವೆಲ್ಲ ಬಿಟ್ಟಾಕಿ. ನಿಮ್ಮ ಗಂಡ ಸರಿ ಇಲ್ವಾ, ಮಕ್ಳ ಮುಖ ನೋಡ್ಕೊಂಡಿರಿ. ನಿಮಗೆ ನಿಮ್ಮ ಹೆಂಡ್ತಿ ಸರಿ ಇಲ್ವಾ, ಮಕ್ಳ ಮುಖ ನೋಡ್ಕೊಂಡಿರಿ. ಮಕ್ಕಳಿಲ್ವಾ, ನೀವಿಬ್ಬರೇ ಅಂಡರ್ಸ್ಟ್ಯಾಂಡಿಂಗಲ್ಲಿರಿ. ಇಲ್ಲ ದೊಡ್ಡವ್ರಿಗೆ ಹೇಳಿ ನಿಮ್ಗೆ ಆಗಲ್ಲ ಅಂದರೆ ಬಿಟ್ಟು ಬೇರೆ ಇರಿ. ಅದು ಬಿಟ್ಬಿಟ್ಟು ನೀವು ಅವ್ರನ್ನ ಸಾಯಿಸೋದು, ಅವ್ರು ನಿಮ್ಮನ್ನ ಸಾಯಿಸೋದು, ದಿನಾ ಟಿ ವಿಯಲ್ಲಿ ನೋಡಿ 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 ನನಗಂತೂ ಸಾಕಾಗ್ಬಿಟ್ಟಿದೆ. ಆ ಜೀವ ಅನ್ನೋದಕ್ಕೆ ಒಂದು ಬೆಲೆ ಇಲ್ಲ.
ಅದಕ್ಕೆ ಈ ಮೂಲಕ ಹೇಳ್ತಾ ಇದ್ದೀನಿ, ಸಾಧಿಸಿ ಇದ್ದು ಏನಾದರೂ ಸಾಧಿಸಿ ನೀವು ಇನ್ನೊಬ್ರಿಗೆ ಮಾದರಿಯಾಗಿ. ಅದು ಬಿಟ್ಬಿಟ್ಟು ಒಬ್ರ ಜೀವ ತೆಗೆಯೋದು, ಒಬ್ರನ್ನ ಸಾಯಿಸೋದು, ನೀವು ಸಾಯೋದು, ಸೂಸೈಡ್ ಮಾಡ್ಕೊಳೋದು ಇದೆಲ್ಲ ಬಿಡಿ, ಕೊಲೆ ಮಾಡೋದು ಬಿಡಿ. ಮನುಷ್ಯರಾಗಿರಿ ಫಸ್ಟು, ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗಿ ಚೆನ್ನಾಗಿ ಬದುಕಿ, ಒಂದು ನಾಲ್ಕು ಜನಕ್ಕೆ ಒಳ್ಳೆ ಹೆಸರು ತೊಗೊಳ್ಳಿ, ನಿಮ್ಮ ಅಪ್ಪ ಅಮ್ಮನಿಗೂ ಒಳ್ಳೆ ಹೆಸರು ತೊಗೊಂಬನ್ನಿ, ಸಮಾಜದಲ್ಲೂ ಒಳ್ಳೆಯವರಾಗಿ ಒಳ್ಳೆ ವ್ಯಕ್ತಿಗಳಾಗಿ ಬದುಕಿ. ಇಷ್ಟೇ ನಾನು ಕೇಳ್ಕೊಳೋದು.